ಆಗಿದೆ. ಏನು ಹೇಳುವಂಥದ್ದೇನೂ ಇಲ್ಲ. ಇವತ್ತು ನಾಮಪತ್ರದ ಒಂದು ಜನರನ್ನ ನೋಡಿದ ಮೇಲೆ ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ, ಇಪ್ಪತ್ತು ಮೂವತ್ತು ನಲವತ್ತು ವರ್ಷದ ಕಾರ್ಯಕರ್ತರು ಸಹ ಯಾವುದೇ ಹಣ ತಗೋಲಾರ್ದೇ ಸ್ವಂತ ವಾಹನ ಮಾಡ್ಕೊಂಡು ಬಂದಂತ ಒಂದು ಕಾರ್ಯಕರ್ತರು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಅವರಿಗೆ ಎಷ್ಟು ಸಲ ನಮಸ್ಕಾರ ಮಾಡಿದ್ರು ಕಡಿಮೆ ಅನ್ನುವಂಥ ಮಾತನ್ನು ಹೇಳಿಕ್ ಬಯಸ್ತಾ ಇದ್ದೀನಿ. ಯಾಕಂದ್ರ ಎಷ್ಟೋ ಲೀಡ್ ಪಕ್ಷದವರು ರೊಕ್ಕ ಕೊಟ್ಟು ಮಂದಿಗೆ ಹಳ್ಳಿ ಗಾಡಿ ಕಳಿಸಿದ್ರು ಗಾಡಿ ಕೂತಿಲ್ಲ. ಅದ್ರಾಗ ಅವ್ರು ಆ ಪಕ್ಷದವ್ರ ಹತ್ರ ಅರ್ಧ ಮನ್ಯಾಗ ಮೊದಲು ಇಟ್ಟೇ ಅಲ್ಲಿಂದ ಉಳ್ಕಿದ್ ಖರ್ಚು ಮಾಡ್ತಾರೆ. ನಮ್ಮಲ್ಲಿ ಕೊಡುದೇ ಜಿಗಿನವ್ರು ಕಡಿಮೆ, ಒದ್ದಾಡಿ ಕೊಡ್ತಾರ. ಪನ್ನಾಸ್ ಹಜಾರ್ ಕೊಟ್ಟು ಪಾಂಚ್ ಲಾಖ ಕಟ್ಟು ಬಂದಿ ಬರಲೇ ತರ. ನೀವೆಲ್ಲ ಬಂದಿರ ಮತ್ತೆ ನಿಮ್ಮಂತ ಕಾರ್ಯಕರ್ತರು ಹೊಂದಿದಂತ ಬಿಜೆಪಿ ಎಷ್ಟು ಪುಣ್ಯ ಮಾಡಿರ್ಬೇಕು Bijapur ಜಿಲ್ಲಾದಾಗ. ನಾ ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಆದೆ. ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯ ಯಾರು? Basanagowda Patil Yatnal. ನೆನಪೈತೆ ಇಲ್ಲ? ಇನ್ನ ಯಾವ ಹಳ್ಳ್ಯಾಗ ಹೋದ್ರೆ ನನ್ನ ಬೋರ್ಡ್ ಅದಾವೆ. ನಾ ಹೋದ ಎಲ್ಲಿ ಹೋದಲ್ಲಿ ಹಳ್ಳ್ಯಾಗ ನಾನು ನನ್ನ ಬೋರ್ಡ್ಗಳೇ ಅದಾವ. ಜನ ಎಷ್ಟು ಪ್ರೀತಿಯಿಂದ ಇವತ್ತು ಬಹಳ ದೊಡ್ಡ ಸವಾಲ್ ನಮ್ಮ ಮುಂದಿದೆ. ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ. ನಮಗೆ Ramesh Jigajinagi ಜಗಳ ಐತಿ ಅಂತ ಹೇಳಿ ನಾವು ನಮ್ಮ ಅಭ್ಯರ್ಥಿಯನ್ನು ಕಳ್ಕೊಂಡ್ರೆ ನಾವು ನರೇಂದ್ರ ಮೋದಿ ಅವರಿಗೆ ದ್ರೋಹ ಮಾಡ್ದಂಗ, ಭಾರತ ದೇಶದ ಸನಾತನ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ದಂಗ. ಅಲ್ಟಿಮೇಟ್ ನಮ್ದು ಏನು ಗುರಿ ಇರ್ಬೇಕು? ನಮ್ಮ ದೇಶ ನಮ್ಮ ಗುರಿ ಅಲ್ಲ, ನಮ್ಮ ಸನಾತನ ಧರ್ಮ ನಮ್ಮ ಗುರಿ ಅಲ್ಲ. ಇವೆರಡಕ್ಕೂ ಕಷ್ಟ ಬಂದಾಗನೂ ನಾವು ರಾಜಕೀಯ ಮಾಡಿ ಕುತಂತ್ರ ಮಾಡಿ ಇಲ್ಲಿ ಬಿಜೆಪಿ ಮಾಡೋದು, ಅಲ್ಲಿ ಕಾಂಗ್ರೆಸ್ ಮಾಡೋದು, ಈ ಹಲಕಟಗಿರಿ ಮಾಡ್ಕೋತ ರಾಜಕಾರಣ ಮಾಡಿದ್ರೆ ನಿಮ್ಮನ್ನ ಎಂದೂ ಆರಿಸಿ ತರುದಿಲ್ಲ. ಇದು ತಲೆಯಾಗಿ ಇಟ್ಕೊಂಡ್ರಿ ಎಲ್ಲ ಲೀಡರ್ಗಳಿಗೆ ಹೇಳಕತ್ತೀನಿ. ಇವತ್ತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗದೇ ಇದ್ರೆ, ದುರ್ದೈವದಿಂದ ಭಾರತದಲ್ಲಿ ಏನಾದರೂ ಅನಾಹುತ ಆದರೆ, ನಾವೇನು ಬಿಜೆಪಿ ಸಲುವಾಗಿ ಅನೇಕ ವರ್ಷಗಳ ತಪಸ್ಸು ಮಾಡಿದಂಥ ಕಾರ್ಯಕರ್ತರು ಪಕ್ಷದಿಂದ ಸಾಕಷ್ಟು ಹೊತ್ತು ನಾವು ಅನುಕೂಲ ಮಾಡ್ಕೊಂಡಿವಿ. ಎಂ ಪಿ ಆಗಿವಿ, ಎಂ ಎಲ್ ಎ ಆಗಿವಿ, ಕೇಂದ್ರ ಮಂತ್ರಿ ಆಗಿವಿ, ಎಲ್ಲ ಅವಕಾಶ ಕೊಟ್ಟಿದೆ. ಒಮ್ಮೊಮ್ಮೆ ಟಿಕೆಟ್ನು ತಪ್ಪಿರ್ಬೋದು, ತಪ್ಪ ಒಮ್ಮೊಮ್ಮೆ ಏನೇನೋ ಚಾಡಿ ಹೇಳಿ ಚಾಡಿ ಹೇಳೋ ಮಕ್ಕಳಂತೂ ಇಡೀ ದೇಶ ಅವರು. ಬಸನಗೌಡ್ರು ಹಂಗದಾರಿ, ಇವ್ರು ಹಿಂಗದಾರಿ, ಬಸನಗೌಡ್ರು ಬಂದ್ರೆ ನಾವು ಬರೋದಿಲ್ಲ ಬಿಡ್ರಿ ಮಕ್ಕಳ, ನೀವು ಬಂದ್ರೆ ಮಂದಿ ಅದಾರ ಓಟ್ ಹಾಕೋರಿಗೆ ಆಗ್ತದ, ನೀವೇನು ಕಿಚಾರ ಇದ್ರಿ.
ಏನು ಮತ್ತೆ ಏನೂ ಆಗುದಿಲ್ಲ. ಬಿಜಾಪುರ್ನಾಗ ಎಲ್ಲ ರಗಡ್ ಜಿಗಿದಾಡಿದ್ರು, ಎಲ್ಲ ಸೆಟ್ಟದ್ರು, ಏನೂ ಆಗಲಿಲ್ಲ. ಮತ್ತೆ ಆರಾಮ್ ಹೋದ ಸಲಕ್ಕಿಂತ ಒಂದೂವರೆ ಎರಡು ಸಾವಿರ ಹೆಚ್ಚು ಹೋಟ್ಲೆ ಹಾರಿಸಿ ಬಂದೇನಪ್ಪ. ಹಾ, ಎಲ್ಲಾರು ಹತ್ತಿದ್ರು ಗೌಡ್ರ, ನೀವು ಎಲ್ಲ ರಾಜ್ಯ ಅಡ್ಡಾಡಕತ್ತೀರಿ, ನಿಮ್ ಬಿಜಾಪುರ್ನಾಗೆ ಎಲ್ಲ ಕೆಟ್ಟೈತ್ರಿ ನೋಡ್ರಿ. ನಮ್ಮ ಪಾಪ ನಮ್ಮೆಲ್ಲ ಕಾರ್ಪೊರೇಟರ್ಗಳು, ನಮ್ಮೆಲ್ಲ ಕಾರ್ಯಕರ್ತರನವರು, ಗೌಡ್ರ ದಯವಿಟ್ಟು ಬಿಜಾಪುರಕ್ಕೆ ಬಂದ್ಬಿಡ್ರಿ, ಭಾಳ ಕೆಡಿಸ್ಲಕತ್ತಾರ್ರಿ. ನಾ ಹೇಳ್ದೆ, ಯಾವ ಮಕ್ಳು ಕೆಡ್ಸಿದ್ರು ಬಿಜಾಪುರ್ನಾಗ ನನ್ನ ಬಿಟ್ಟು ಓಟ್ ಅಂತ ಯಾರೂ ಹಾಕೋದಿಲ್ಲ. ನಾ ಪ್ರಚಾರ ಮಾಡ್ಲಿಲ್ಲ ಬಿಜಾಪುರ್ನಾಗ. ಕಡೆಗೆ ಒಂದ್ ದಿವ್ಸನ ಎರಡು ದಿವ್ಸ ಬಂದೆ ನೋಡು, ಒಂದ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಂದಿದು ರೋಡ್ ಶೋ ಮಾಡೀನಿ. ಇಡೀ ವಿಜಯಪುರ ನಗರನಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ, ಏನ್ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅದಾರಲ್ಲ, ಅವರೇ ಎಲೆಕ್ಷನ್ ಮಾಡ್ಯಾರ. ನಾನಂತರೂ ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ. ನಮ್ಮ ಕಾರ್ಯಕರ್ತರ ಬಲ, ನಮ್ಮ ಕಾರ್ಪೊರೇಟರ್ಗಳ ಬಲ, ಈಗಂತೂ ಪೂರ್ತಿ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಜಿಲ್ಲಾಧ್ಯಕ್ಷರೇನು ಆರ್ ಎಸ್ ಪಾಟೀಲ್ ಆದ್ಮ್ಯಾಗ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆದ್ಮ್ಯಾಗ ಈ ಸಲ Bijapur ಸಿಟಿ ಒಳಗ ಯಾರು ನಿಜವಾದಂತ ಪ್ರಾಮಾಣಿಕ ಕಾರ್ಯಕರ್ತರು ಅವರೇ ಪದಾಧಿಕಾರಿಗಳಾಗ್ಯಾರ. ಏನ್ Ramesh Jigajinagi ಏನ್ ಅನ್ಸೋದು ಬೇಡ, ಅವ ಹಂಗ್ ಮಾಡ್ಲಕ್ಕ ಇಲ್ಲಿ ಏನ್ ನಡೀದಿಲ್ಲ, ಯಾರು ಹಂಗ್ ಮಾಡ್ತಾರ ಅವತ್ತನ್ನ ದೂರ ಇಟ್ಬಿಟ್ಟಿವು, ಅವತ್ತನ್ನ ಬರ್ಸೆ ಕುಡುದಿಲ್ಲ, ಬರ್ಲಾಕ ಹೋಗ್ಬೇಡ್ರಿ ನೀವು. ನಿಮ್ಮ ಮಾರಿ ನೋಡಿದ್ರೆ ಮತ್ತೆ ನಾಲ್ಕು ಓಟ್ ಕಡಿಮೆ ಆಗ್ತಾವ ನಮ್ಗೆ. ನಮ್ಮೆಲ್ಲ ಆಧಾರ ನಮ್ಮ ಟೀಮ್ ಅದ. ನೀವು ಭಾಳ ಭಾರಿ ದೊಡ್ಡ ಲೀಡರ್ ಅದ್ರ ಹೋಗ್ರ ಆ ಕಡೆ ದೇವರಿಬ್ಬರಿಗೆ ಮುದ್ದೆ ಭಾಳ ನಿಮ್ ಸೊಂಡಿ ನೋಡಿ ಓಟ್ ಹಾಕ್ತಿದ್ರೆ ಹಾಕ್ಸೋರಿ. ವಿಜಯಪುರ ನಗರನಾಗ ನಿಮ್ದು ಏನು ಯಾರ್ದು ಅವಶ್ಯಕತೆ ಇಲ್ಲ. ನಮ್ಮೆಲ್ಲ ಪದಾಧಿಕಾರಿ ಅದಾರ, ಕಾರ್ಪೊರೇಟರ್ ಅದಾರ, ಪ್ರಾಮಾಣಿಕರ ಅದಾರ. ಒಂದ್ ರೂಪಾಯಿ ಕೊಟ್ರು ಒಂದ್ ರೂಪಾಯಿ ಖರ್ಚು ಮಾ ಅದ್ರ ಜೋಡ ಒಂದ್ ನಾ ಒಂದ್ ರೂಪಾಯಿ ಖರ್ಚು ಮಾಡಿವಿ ಕೆಲಸ ಮಾಡೋಂಥ ಕಾರ್ಪೊರೇಟರ್ ಅದಾರ. ಈಗೇನು ಕಾರ್ಪೊರೇಟರ್ ಒಳ್ಳೆ ಟೀಮ್ ಆಗೈತಿ, ಪಕ್ಷದ ಪದಾಧಿಕಾರಿಗಳು ಒಳ್ಳೆ ಟೀಮ್ ಆಗಿದೆ. ವಿಜಯಪುರ ಬಗ್ಗೆ Ramesh Jigajinagi ಏನೂ ಕಾಳಜಿ ಮಾಡೋದು ಬೇಡ. ಕಡೆ ಎರಡು ದಿವಸ ಬರ್ತೀನಿ ಇಡೀ ಜಿಲ್ಲೆ ಇಲ್ಲ, ಇಡೀ ಮತ್ತೆ ಹೆಂಗ ಇಡೀ ರಾಜ್ಯ ಸುತ್ತಿ ನಾನು ನಾಲ್ಕು ನಾಲ್ಕು ಐದು ಎರಡು ದಿವಸ Bijapur ಜಿಲ್ಲಾ ಪ್ರವಾಸ ಮಾಡ್ತೀನಿ. ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಇವತ್ತೇನು ಕಾಂಗ್ರೆಸ್ನವ್ರು ಹೇಳಕತ್ತಾರಲ್ಲ, ನಾವು ಎರಡು ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು, ತಯಾರಾಗಿ ನೀವು ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ ಬಾ. ಪ್ರತಿ ಎಲೆಕ್ಷನ್ ಬಂದ್ರೆ Shivanand Patil ಒಂದು ಚಟ ಬಿದ್ದೈತೆ, ನಾ ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕ್ ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡುದಿಲ್ಲ ಬಾ. ನಾ ಹೇಳಿನ ಎರಡ್ ಸಾವಿರ ಹದಿನೆಂಟರಾಗ ಮೊನ್ನೆ ಎಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ ಬಿಜಾಪುರ್ನಾಗ, ನಾ ನಿಂತು ಬಿಡ್ರ ಅಂತ ಹೇಳೇನಿ.
ನಿಂದ್ರುದು ಇಲ್ಲ ನಮಗೆ ಇಲ್ರಿ. ಅವ್ನು ಬಂದು ನಿಂತ್ರು ನಿಂದ್ರಲೋ ಮಾರಾಯ, ಅವ್ನು ಕುಲ್ಲಾರಿ ಆಗ್ತತಿ. ಈಗ ಜಿಗಜಿಣಗಿ ಕೇಳ್ದ, ಇನ್ನು ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ. ಆಯ್ತು ಬಾರಪ್ಪ, ಅವಾಗ ಎಂ ಪಿಗೆ ನಾನು ಬರ್ತೀನಿ, ನೀನು ಬಾ. ಏನು ಕೆಲಸ ಮಾಡಿ ನೀವು? ಆ ತಿನ್ನೋದು ಬಿಟ್ರೆ ಏನು ಕೆಲಸ ಮಾಡ್ರಿ? ನಾ ಬಿಜಾಪುರ್ನಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟೀನಿ, ಯಾವ ಸಿದ್ದೇಶ್ವರ ಗುಡಿಯು, ನೀವು ನಿಮ್ಮ ಮನೆ ಕಟ್ಕೊಂಡ್ರಿ. ನನಗೇನು ಹೇಳ್ತಾರೋ? ನಾ ಹಾಸ್ಪಿಟ್ಲ್ ಕಟ್ಟೀನಿ, ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟೀನಿ, ಗೋಶಾಲೆ ತೆಗೆದೀನಿ. ಮಾಡ್ರಪ್ಪ ನೀವು ಯಾರ್ಯಾರ್ದು ಭಾಳ ದಿಮಾಕ್ ಮಾಡ್ತಿರಲ್ಲ. ಬರೀ ಈ ಸಲ ಲೋಕಸಭಾ ಜನರಲ್ ಆಯ್ತಂದ್ರೆ ನಾನೇ ನಿಂದಿರ್ತೀನಿ ಬಾ. ಈಗ ಅಂಜಿಕೆಗೆ ಪಂಜಿಕೆಗೆ ನೀ ಎಲ್ಲರೇ ಮಂತ್ರಿ ಅದಿ ಅಂತ ಹೇಳಿ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು, ನೀ ಹತ್ತು ನೋಟಿಸ್ ಕೊಡು ಕೋರ್ಟ್ನಾಗ, ನಿನ್ ಚೀಬಾರಿ ಹಾಕ್ಸಿಬಿಟ್ಟಿ ನಿನ್ನೇನು ನೀನ್ ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ. ಯಾವ್ದಕ್ಕಪ್ಪ ನಿಮ್ದೇನು ತಗಲಕ್ಕೆ ದರ್ಬಾರ ಮಗಲ್ನ ದರ್ಬಾರ ತಿಳ್ಕೊಂಡ್ರೆ ಬೈದಾರ ನೀನೆ ಕೋರ್ಟ್ನಾಗ. ಯಾರು ಅಂಜಬೇಡ್ರಿ, ಯಾರು ಆ ಪಾರ್ಟಿ ಪಾರ್ಟಿ ಮಾಡ್ತೀನಿ ಅಂತ ಯಾರು ಫೋನ್ ಮಾಡಿದ್ರ ಡೈರೆಕ್ಟ್ ನಮಗೆ ಹೇಳ್ರಿ. ಇಲ್ಲಂದ್ರ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರನಿಂದ Ramesh Jigajinagi ಮೋತಿ ನೋಡಿ ಎಲ್ಲ, ನನ್ನ ಮೋತಿ ನೋಡಿ ಎಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡ್ಬೇಕಾಗಿದ್ದು ನಮ್ಮ ಕರ್ತವ್ಯ ಅದ. ಇವತ್ತಿನಿಂದ ಯಾರೂ ಮನ್ಯಾಗ ಕುಂಡ್ರಬೇಡ್ರಿ. ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ, ಹಾಗೆ ಎಲ್ಲ ಕಡೆ ನನ್ನ ಕಣ್ಣು ಇರ್ತದ. ಇದ್ರೊಳಗೆ ಎಷ್ಟು ಮಾಡೋರು ಅದಾರ, ಎಷ್ಟು ಕತ್ರಿ ತಗೊಂಡ್ ಬಂದಾರ ಎಲ್ಲ ಕೊಡ್ತೈತ್ ನಾನು. ಹಾ, ಅವರೆಲ್ಲ ಪಾಪ ಮುಗ್ಧ ಜನ, ಮುಗ್ಧ ಕಾರ್ಯಕರ್ತರು. ಅವ್ರ ಪಾಪ ಬಿಜೆಪಿ ಮೋದಿ ವಾಜಪೇಯಿ ಅಂತ ಹೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರೆ ನೋಡ್ರಿ, ಎಲ್ಲಿ ಶಿವಾಜಿ ಮಹಾರಾಜರ ಛತ್ರಪತಿ ಶಿವಾಜಿ ಮಹಾರಾಜರ ಚೌಕ್ನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಹತ್ತಿತ್ತು ನೋಡ್ರಿ. ಯಾರು ನಾವು ನಿರೀಕ್ಷೆ ಮಾಡಿರ್ಲಿಲ್ಲ, ಪೆಂಡಾಲ್ ಇಟ್ಟೇ ಯಾಕೆ ನೋಡಿದ್ರಿ ಸಾಹೇಬ್ರ ತಾವ್ರಿಗೆ ಕೇಳಿದ್, ಏನಪ್ಪ ಮಂದಿ ಕಡಿಮೆ ಬಂದ್ರೆ ಅಸಹ್ಯ ಆಗ್ಬಾರ್ದು. ನಾವು ಬಂದೀವಂದ್ರ ಮುಗೀತ್ರಿ ಅದು, ಏನೋ ಆತಾರಲ್ಲ ಅದು, ಯಾರೋ ಬರುತ್ತಾರೆ ಇದು. ನಾವು ಬಂದ ಮ್ಯಾಗ ಹಾ ನಮ್ದೇ ಹವಾ, ಮೋದಿ ಹವಾ. ಅದಕ್ಕ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ರು ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ, ಎಲ್ಲರೂ ಜಾಗೃತಿಯಿಂದ ಓಡಾಡ್ರಿ. ಬಿಸಿಲು ಭಾಳ ಐತಿ, ಮುಂಜಾನೆ ಒಂದ್ ಎರಡು ತಾಸ, ಸಂಜೆ ಮುಂದೆ ಒಂದ್ ಎರಡು ತಾಸು ಅಡ್ಡಾಡ್ರಿ, ಓಣ್ಯಾಗ ಕೆಲಸ ಮಾಡ್ರಿ. ನನಗೆ ಗ್ಯಾರಂಟಿ ಐತಿ, Ramesh Jigajinagi ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರ್ಸಿ ಬರ್ತಾರ.
ನಮ್ಮಲ್ಲಿ ಆರು ಎಮ್ ಎಲ್ ಎ ಅದಾವು, ನಾವು ಭಾಳ ಭಾರಿ ಇದೀವಿ, ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ, ದಪ್ಪ ಅದೀವಿ ಅಂದ್ರೆ ಏನು ನಡೀದಿಲ್ಲ. ಹಾ, ನಾ ಒಂದೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ ಮಗ, ನಾ ತೊಂಬತ್ತೊಂಬತ್ತರಾಗ. ಒಮ್ಮೆ ಎರಡೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ. ಅವಾಗೇನು ಬಿ ಜೆ ಪಿ ಇರ್ತಿದ್ವು ಅವಾಗ ಎಮ್ ಎಲ್ ಎಗಳು? ಒಮ್ಮೆ ಒಂದು, ಒಮ್ಮೆ ಎರಡು ಎಂ ಪಿ ಅವಾಗ ಆಗೀನಿ. ಈಗನೂ ಎರಡು ಅದೀವಿ. ರಾಜುಗೌಡಪ್ಪ ನಾನು ಜೆ ಡಿ ಎಸ್ನಿಂದ, ನಾನು ಬಿ ಜೆ ಪಿಯಿಂದ ಅದೀವಿ. ಉಳ್ಕಿದ ನಮ್ಮ ಅನೇಕ ಮಾಜಿ ಶಾಸಕರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡಿದ್ರು. ಏನು ಹಿಂಗೆ ಒಮ್ಮೊಮ್ಮೆ ಜನ ಏನು ಯಾವಾಗ ಬೇಕಾದಾಗ ಯಾರನ್ನ ಬೇಕಾದಂಗೆ ಲಗ ಹೊಡೆಸ್ತಾರೆ, ಅವರಿಗೂ ಬೇರೆ ಚೇಂಜ್ ಮಾಡ್ಬೇಕಂತ ಇರ್ತದೆ. ಪಾಪ ಒಳ್ಳೆ ಕೆಲಸ ಮಾಡಿದ್ರು ಒಮ್ಮೊಮ್ಮೆ ಯಾವುದೋ ಕಾರಣದಿಂದ ಸೋಲ್ತಾರೆ. ಸೋ ಸೋತಾರಂದ್ರ ಅವ್ರದ್ದೇನು ಪ್ರಭಾವ ಕಡಿಮೆ ಇರುವುದಿಲ್ಲ. ಅವರು ಹೋರಾಟ ಮಾಡಲಿ. ಅಷ್ಟು ಇಷ್ಟು ಇವತ್ತಿನ ಸಭೆ ಒಂದು ಸಂದೇಶ ಅಂದ್ರೆ ತಿಳ್ಕೊರಿ, ನಾನು ಹಿಂದೆ ಮುಂದೆ ಅವ್ರಿಗೆ ಹೇಳ್ಯಾನ್ರಿ ಗೌಡ್ರು ಹಿಂಗೆ ಮಾಡ್ಲಕತ್ತಾರ, ಒಳಗೆ ಯಾವ ಹಲ್ಕಟ್ಗಿರಿನೂ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೀನಿ, ಒದರ್ತೀನಿ, ಅದೇನು ಸತ್ತಿದ್ರು ಮಾತಾಡ್ತೀನಿ, ಯಾರಿಗೆ ಅಂಜುದೂ ಇಲ್ಲ. ನೀ ಯಾರ್ಯಾರು ತಿಂಡೈತಿ ನಾನು ವಿರುದ್ಧ ಮುಂದಿನ ಸಲ ಬಂದು ನಿಂದ್ರಿ. ಈ ದಿಮಾಕ ತೋರ್ಸೋದು ಬಿಡ್ರಿ. ಇನ್ ಇಪ್ಪತ್ತು ವರ್ಷ ನಂದು ಯಾರೂ ಏನು ಕಿಸಿದಾಗುವುದಿಲ್ಲ. ನನ್ನ ಭವಿಷ್ಯದ ಪ್ರಕಾರ ಎರಡು ನೂರ ನಲ್ವತ್ತಕ್ಕೆ ನಂದು ಎಂಡ್ ಇದೆ. ಮುಂದೆ ರಾಷ್ಟ್ರಧ್ವಜ ಹಾಕೊಂಡು ಮ್ಯಾಗ ಹೋಗ್ತೀನಿ ಅಂತ ಹೇಳಿ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಪಪ್ರಚಾರ ಮಾಡ್ಲಕತ್ತಾರ ಕಾಂಗ್ರೆಸ್ನವರು. ಎಂ ಪಿಗೆ ಬಂಜಾರ ಸಮಾಜದವ್ರಿಗೆ ಎಟ್ಟು ಕೊಟ್ಟಾರಪ್ಪ ಇಲ್ಲಿ ಕರ್ನಾಟಕದಾಗ? ಒಂದರ ಕೊಟ್ಟಾರೇನು? ಒಂದು ಇಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ, ಮುಂದಿನ ಸಲ ಎಮ್ ಎಲ್ ಎ ಒಂದು ಗ್ಯಾರಂಟಿ Bijapur ನಾನು ಲಂಬಾಣಿ ಸಮಾಜ ಕೊಡ್ತೀವಿ ಅಂತ ನಾ ಗ್ಯಾರಂಟಿ ಕೊಡ್ತೀನಿ. ಆದ್ರ ಬಂಜಾರ ಬೂತ್ಗಳೊಳಗೆ ಸೆವೆಂಟಿ ಪರ್ಸೆಂಟ್ ಆಗಿರ್ಬೇಕು, ಷರತ್ತಿಗೊಳಪಟ್ಟು. ಹಾ, ಯಾಕಂದ್ರೆ ಮೀಸಲಾತಿ ಈಗ ಎರಡ್ನೂರ ತೊಂಬತ್ತಾಗೋದು ಎಮ್ ಎಲ್ ಎ, ಅಲ್ಲಿಂದ ಎಂ ಪಿ ಎಂಟ್ನೂರ ಆಗೋದು. ಮೂರು ಎಂ ಪಿ ಆಗ್ತಾವ, ಒಂದು ಜನರಲ್ ಆಗ್ತದೆ, ಒಂದು ಎಸ್ ಸಿ ಆಗ್ತದೆ, ಒಂದು ಲೇಡೀಸ್ ಆಗ್ತದೆ. ಜನರಲ್ಕ್ ನಾನು ನಿಂದ್ರ ಯಾವ ಗಂಡ ಸದಾನ ಬಂದು ನಿಂದ್ರಲಿ ಅಮ್ಮ. ಅಲ್ಲಿಂದ ಎಸ್ ಸಿ ವಿಜಾಪುರದಾಗ ಎರಡು ಆದವು ತಿಳ್ಕೊರಿ, ಒಂದು ಬಂಜಾರ, ಒಂದು ಮೂಲ ಅಸ್ಪೃಶ್ಯರಿಗೆ ಗ್ಯಾರಂಟಿ. ಇದು ಮೋದಿ ಗ್ಯಾರಂಟಿ, ಇದು ನನ್ನ ಗ್ಯಾರಂಟಿ.